Siddhi Shree channel ನೋಡುಗರೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ಒಂದು ಇನ್ನವ ಯುಗಾದಿ, ಈ ಯುಗಾದಿಯ ನಂತರದ ಮುಂದಿನ ಒಂದು ಯುಗಾದಿಯವರೆಗೆ ನಮ್ಮ ಈ ಹನ್ನೆರಡು ರಾಶಿಗಳ ರಾಶಿ ಭವಿಷ್ಯವನ್ನು ನೋಡೋಣ. ಅದರೊಳಗೆ ಈಗ ನಾನು ಒಂದಿಷ್ಟು ವಿಡಿಯೋಗಳನ್ನು, ಎಲ್ಲ ರಾಶಿಯ ವಿಡಿಯೋಗಳನ್ನು ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗಾಗಿ ಅದೇ ಥರನಾಗಿ ಈಗ ನಾನು ಈ ಒಂದು ವಿಡಿಯೋದಲ್ಲಿ ಈ ತುಲಾ ರಾಶಿ ಬಗ್ಗೆ ಹೇಳ್ತೀನಿ ನೋಡಿ. ಆ ತುಲಾ ರಾಶಿ ಒಳಗೆ ಬರುವಂಥ ಹೆಸರುಗಳು ಯಾವಪ್ಪ ಅಂತಂದ್ರೆ, ಆ ಹೆಸರಿನ ಮೊದಲ ಅಕ್ಷರಗಳು ರ, ರಿ, ರು, ರೇ, ರೋ, ತ, ತಿ, ತು, ತೆ. ಇವು ತುಲಾ ರಾಶಿ ಒಳಗೆ ಬರುವಂಥ ಹೆಸರಿನ ಮೊದಲ ಅಕ್ಷರಗಳದ ನೋಡಿ ಸ್ನೇಹಿತರೆ. ಈ ಒಂದು ತುಲಾ ರಾಶಿಯವರು ವರ್ಷಾರಂಭದಿಂದ ಎಂಟನೆಯವನಾಗಿ ನಿಮ್ಮ ಜಾತಕದಲ್ಲಿ ಗುರು, ನಂತರ ವರ್ಷಾಂತ್ಯದವರೆಗೆ ಗುರು ಒಂಬತ್ತನೆಯವನು. ನೀವು ಬಹಳಷ್ಟು ಶ್ರಮ ಪಡಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ನಿತ್ಯ ಕೆಲಸದಲ್ಲಿ ಒಂದು ಶ್ರದ್ಧೆ ಭಕ್ತಿಯಿಂದ ಮಾಡಿರಿ. ಅಲಸತನ ಅಲಕ್ಷ್ಯತೆಯನ್ನು ಮಾಡಬೇಡ್ರಿ. ಹಣಕಾಸಿನ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು. ಯಾರಲ್ಲೂ ಸಹಾಯಕ್ಕೆ ಅಲೆದಾಡುವುದರಿಂದ ಪ್ರಯೋಜನವಿರುವುದಿಲ್ಲ. ನಿಮ್ಮ ಬಿಕ್ಕಟ್ಟಿನ ಪ್ರಸಂಗಗಳಲ್ಲಿ ಹಿರಿಯರಲ್ಲಿ ಅಥವಾ ಅನುಭವಿಕರಲ್ಲಿ ಒಂದು ಸಲಹೆಯನ್ನು ಪಡೆದು ಮುಂದುವರಿಯುವುದು ಮರಿಬೇಡ್ರಿ. ಎಂಥ ಪ್ರಸಂಗದಲ್ಲಿ ಸಮಾಧಾನದಿಂದ ಚೆನ್ನಾಗಿ ಯೋಚಿಸಿ ನಿರ್ಣಯ ತೆಗೆದುಕೊಳ್ರಿ. ಮನೆಯಲ್ಲಾಗಲಿ ಹೊರಗಾಗಲಿ ನಿಮ್ಮ ದರ್ಪ, ನಿಮ್ಮ ಕೋಪ ನಿಮ್ಮ ಹತೋಟಿಯಲ್ಲಿ ಇರಲಿ. ಆದ್ರೆ ಈ ಒಂದು ನಿಮ್ಮ ದರ್ಪ ಮತ್ತು ನಿಮ್ಮ ಕೋಪವನ್ನು ಬೇರೊಬ್ಬರ ಮೇಲೆ ಹೇರದೆ ಅವರಿಷ್ಟದಂತೆ ಬಿಡುವುದು ಉತ್ತಮ. ಇನ್ನು ಶನಿ ವರ್ಷಾರಂಭದಿಂದ ಐದನೇವನಾಗಿ ವರ್ಷಾಂತದವರೆಗೆ ಆರನೇವನಾಗಿ ಬಂದಾಗ ನಿಮ್ಮ ಆರೋಗ್ಯವನ್ನು ಒಂದಿಟ್ಟು ಅವಾಗವಾಗ ಚೆಕಪ್ ಮಾಡಿಸ್ತಾ ಇರಬೇಕು. ಹಣಕಾಸಿನ ವ್ಯವಹಾರದಲ್ಲಿ ಹುಷಾರಾಗಿರಿ. ಯಾರಲ್ಲೂ ಜಗಳ ಮಾಡ್ಕೋಬೇಡ್ರಿ. ಸಮಾಧಾನದಿಂದ ವರ್ತಿಸ್ರಿ. ಸಹಾಯಕ್ಕೆ ಅಲೆದಾಡದೆ ನಿಮ್ಮಲ್ಲಿದ್ದಷ್ಟು ಹಣ ಬಳಸಿಕೊಳ್ಳ್ರಿ. ಆದರೆ ಇದೇ ಶನಿ ನಿಮ್ಮ ಜೀವನದಲ್ಲಿ ಹರ್ಷ ಹೊನಲನ್ನು ತರನು. ನಿಂತು ಹೋದ ಕೆಲಸ ಚುರುಕಾಗುವವು. ಈ ಹಿಂದಿನ ಹಣಕಾಸಿನ ಚಿಂತೆ ದೂರಾಗುವುದು. ಈ ಒಂದು ತುಲಾರಾಶಿಯವರ ಇರುವಂಥ ವ್ಯಾಪಾರಸ್ಥರದು ಈ ವರ್ಷ ವ್ಯಾಪಾರ ವಿಸ್ತರಣೆ ತೇಜಿ ಮಂದಿ ಬಹಳ ತ್ರಾಸ ಪಡಬೇಕಾಗತ್ತ. ಬಹಳ ಶ್ರಮ ಪಡ್ತೀನಿ ನಾನು ಅನ್ನೋದೊಂದು ಇತ್ತಪ್ಪ ಅಂತಂದ್ರೆ ನೀವು ವ್ಯಾಪಾರ ವೃದ್ಧಿ ಮಾಡ್ಕೋಬೋದು. ಆದ್ರೆ ಉತ್ತಮ ಧನಲಾಭ ಜೊತೆಗೆ ಆರ್ಥಿಕ ಖರ್ಚು, ಅಂದ್ರೆ ಆರ್ಥಿಕತೆಯ ಖರ್ಚು ಹೆಚ್ಚಾಕೈತಿ. ಮಿತ್ರರು ಮೋಸ ವಂಚನೆ ಮಾಡಲು ಹಿಂಜರಿಯಲಿ ಹಿಂಜರಿಯಲಾರರು. ಜಾಗೃತಿಯಿಂದ ಇರುವುದು ಉತ್ತಮ. ಇನ್ನು ನೌಕರಿ ಇರುವಂಥ ಈ ತುಲಾರಾಶಿ ಒಳಗಿರೋರು, ನೌಕರಿ ಮಾಡೋರು ನಿಮ್ಮ ಮೇಲಾಧಿಕಾರಿಗಳಿಂದ ಅವರು ಹೇಳಿದಂತೆ ಕೇಳಿಕೊಂಡು ಅವರ ಪ್ರೀತಿ ವಿಶ್ವಾಸ ಗಳಿಸ್ಕೊಡ್ರಿ. ಕೆಲಸಗಾರರ ಮೇಲೆ ಭರವಸೆ ಇಡಬಾರ್ದು. ಅಂದ್ರೆ ನಿಮ್ಮ ಕೆಳಗೆ ಕೈ ಕೈ ಕೆಲಸಗಾರರು ಇರ್ತಾರಲ್ಲ, ಅವ್ರ ಮೇಲೆ ಯಾರ ಮೇಲೆ ಭರವಸೆ ಇಡಬೇಡ್ರಿ. ಹಣಕಾಸಿನ ಬಗ್ಗೆ ಕಾಳಜಿಯನ್ನು ವಹಿಸ್ರಿ. ಇನ್ನು ಕೃಷಿಕರು, ಈ ತುಲಾ ರಾಶಿಯಲ್ಲಿರುವಂಥ ಕೃಷಿಕರು ಈ ವರ್ಷ ಕಾಳಜಿಪೂರ್ವಕವಾಗಿ ವ್ಯವಸಾಯ ಮಾಡಬೇಕು ಅಂತಂದ್ರೆ ಮಾತ್ರ ಜೀವನ ಸಾಗ್ತದೆ. ಜಗಳ ಬೇರೆಯವರ ವಿಷಯದಲ್ಲಿ ತಲೆ ಹಾಕೋದು ಬೇಡ. ನೀವಾಯಿತು ನಿಮ್ಮ ಕೃಷಿ ಕೆಲಸವಾಯಿತು ಅಂಥೇಳಿ ಇರೋದು ಒಳ್ಳೆಯದು. ಇನ್ನು ಲಾವಣಿ ಪಾಲಿನ ವ್ಯವಹಾರ ಕೈಗೊಳ್ಳಬೇಡ್ರಿ. ಉತ್ತಮ ಇಳುವರಿ ಹಿಂಗಾರು ಮುಂಗಾರು ಸಾಧಾರಣ ಲಾಭ ನಿಮಗೆ ಐತಿ. ವಾದ ವಿವಾದಕ್ಕೆ ಕೈ ಹಾಕೋದು ಉತ್ತಮವಲ್ಲ. ಹೆಚ್ಚು ಇಳುವರಿ ಬರುವ ಲಾಭದಾಯಕ ಬೆಳೆಗಳನ್ನು ಬಿತ್ತನೆ ಮಾಡುವುದು ಉತ್ತಮ. ಇನ್ನು ಈ ಒಂದು ತುಲಾ ರಾಶಿಯೊಳಗಿರುವಂಥ ಹೆಣ್ಣು ಮಕ್ಕಳಿಗೆ ಈ ವರ್ಷ ನೀವು ಸಮಾಧಾನದಿಂದ ಹಿರಿಯರನ್ನು ಹೇಳಿದಂತೆ ಕೇಳಿಕೊಂಡು ಇರಬೇಕು. ಮುಂದಿನ ವರ್ಷ ನಿಮ್ಮ ಎಲ್ಲ ಮನದಾಶೆಗಳು ಒಂದೊಂದಾಗಿ ಈಡೇರ್ತಾವ, ಕೈಗೂಡ್ತಾವ ಅಂತ ಹೇಳ್ಬೋದು. ನಿಮ್ಮ ಕುಟುಂಬದೊಂದಿಗೆ ನೆಮ್ಮದಿಯ ಜೀವನ, ಬಂಧು ಮಿತ್ರರಿಂದ ಸಂತೋಷ ಜೀವನ, ಪೂಜೆ ಪುನಸ್ಕಾರದಲ್ಲಿ ತಾವು ತೊಡಗ್ರಿ ಅಂತ ತೊಡಗಿಕೊಂಡ್ರಪ್ಪ ಅಂತ ಬಹಳ ಉತ್ತಮ. ಇನ್ನು ಈ ಒಂದು ತುಲಾ ರಾಶಿಯ ಸಾರಾಂಶ, ಈ ವರ್ಷ ಐದು ತಿಂಗಳ ಐದು ದಿವಸ ಶನಿ ಫಲ ಬಿಟ್ಟರೆ ನೀವು ವರ್ಷ ಪೂರ್ತಿ ಗುರು ಶನಿ ಜಪ ತಪ್ಪದೇ ಮಾಡ್ರೆ ಮಾತ್ರ ಜೀವನದಲ್ಲಿ ಸರಳ ಐತೆ ಅಂತ ಹೇಳ್ಬೋದು. ಇನ್ನು ಭರಣಿ ನಕ್ಷತ್ರ, ಶನಿವಾರ ಘಾತ, ಆಯ ಮೂರು ವ್ಯಯ ಹದಿಮೂರು. ಈ ಒಂದು ತುಲಾ ರಾಶಿಯವರ ಒಂದು ರಾಶಿ ಭವಿಷ್ಯವನ್ನು ನೋಡಿದ್ವಲ್ಲ. ಈ ಒಂದು ಭವಿಷ್ಯ ಇಷ್ಟವಾದ್ರಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.